ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ನಾವೆಲ್ಲರೂ ಟೆರೆಸ್ ಗಾರ್ಡನ್ ಮಾಡ್ತಾ ಇರ್ತೀವಿ. ಆ ಟೆರೆಸ್ ಗಾರ್ಡನ್ಗೆ ಬೇಕಾಗಿರೋಂತಹ ತುಂಬಾ ಒಂದು ಇಂಪಾರ್ಟೆಂಟು, ಅದು ಬೇಕೇ ಬೇಕು ಗಾರ್ಡನ್ಗೆ ಅಂಥ ಜಾಗಕ್ಕೆ ಕರ್ಕೊಬಂದಿದ್ದೀನಿ. ಅದು ಯಾವುದು ಅಂತ ಅಂದ್ಕೊಂಡ್ರಾ ನೋಡಿ, ಇದು ವರ್ಮಿ ಕಾಂಪೋಸ್ಟು. ಕೆಲವರು ಗಾರ್ಡನ್ನಲ್ಲೇ ವರ್ಮಿ ಕಾಂಪೋಸ್ಟನ್ನು ಸಹ ಮಾಡ್ಕೊತಾರೆ. ಈಗ ಕೆಲಸಕ್ಕೂ ಹೋಗ್ಕೊಂಡು ಮತ್ತು ಗಾರ್ಡನ್ನು ಮೇಂಟೈನ್ ಮಾಡೋರು ಕಾಂಪೋಸ್ಟ್ ಮಾಡೋಕ್ಕೆಲ್ಲ ಟೈಮು ಇರೋದಿಲ್ಲ, ಅದೆಲ್ಲ ಕ್ಲೀನ್ ಮಾಡೋದಕ್ಕೂ ಸಹ ಟೈಮ್ ಇರೋಲ್ಲ ಅವರಿಗೆ. ಅಂಥವ್ರು ಈ ಕಾಂಪೋಸ್ಟು ವರ್ಮಿ ಕಾಂಪೋಸ್ಟ್ ಎಲ್ಲನೂ ತಗೋಬೋದು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಅಲ್ಲಿ ಬೋರ್ಡ್ ಇತ್ತು ಮೊನ್ನೆ, ನಾವು ಇದು ಏನಕ್ಕೋ ಅಂತ ಹೋಗಿದ್ವಿ, ಹಂಗಾಗಿ ಇವತ್ತು ನೋಡೋಣ ಅಂತ ನಾನು ಅಲ್ಲಿ ಹೋಗಿದ್ದೀನಿ. ನನಗೆ ಯಾಕೋ ತುಂಬ ಇಷ್ಟ ಆಯಿತು, ಇದು ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ನಾನು ವಿಡಿಯೋ ಮಾಡಿ ನಿಮಗೂ ಸಹ ತಿಳಿಸ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಫುಲ್ಲು ವರ್ಮಿ ಕಾಂಪೋಸ್ಟನ್ನೇ ಮಾಡ್ತಾರೆ ಇವರು. ಮೊದಲಿಗೆ ಹಸುವಿನ ಗೊಬ್ಬರ ಮತ್ತು ಎಲ್ಲನೂ ತಗೊಂಡು ಬಂದು ಇಲ್ಲಿ ಸ್ಟಾಕ್ ಮಾಡ್ಕೊತಾರಂತೆ. ಆಮೇಲೆ ಇಲ್ಲಿ ವರ್ಮಿ ಕಾಂಪೋಸ್ಟು ರೆಡಿ ಮಾಡಿ ನೋಡಿ, ಈ ಥರ ಒಂದು ದೊಡ್ಡ ದೊಡ್ಡ ಗ್ರೋ ಗ್ರೋ ಬ್ಯಾಗ್ಗಳಲ್ಲಿ ಅವರು ಕಾಂಪೋಸ್ಟ್ ಎಲ್ಲ ರೆಡಿ ಆದಮೇಲೆ ಅದು ಫಿಲ್ಟ್ರ್ ಎಲ್ಲ ಮಾಡ್ತಾರೆ. ಅದು ಜರಡಿ ಎಲ್ಲ ಹಿಡಿಯೋವಂಥದ್ದು ದೊಡ್ಡ ಮಿಷಿನೇ ಇದೆ ಅಲ್ಲಿ. ಆ ಮಿಷಿನಲ್ಲಿ ಜರಡಿ ಎಲ್ಲ ಹಿಡಿದ್ಬಿಟ್ಟು ನೋಡಿ ಈ ಥರ ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ತುಂಬಿಸಿಟ್ಟಿರ್ತಾರೆ. ಅವರು ಹೇಳ್ತಾ ಇದ್ರು, ಅಂದರೆ ಅಲ್ಲಿ ಹಿಂದಿಯವರು ಕೆಲಸದಲ್ಲಿ ಇರೋವಂಥವ್ರು, ಅವರು ಕನ್ನಡ ಬರೋದಿಲ್ಲ. ಹಂಗಾಗಿ ನಮ್ಮ ಯಜಮಾನ್ರು ಇರೋ ಹೊತ್ತಿಗೆ ಬಚಾವು, ಅವರು ನಮ್ಮ ಯಜಮಾನ್ರಿಗೆ ಎಲ್ಲ ಭಾಷೆ ಬರುತ್ತೆ, ಹಂಗಾಗಿ ಅವರು ಹಿಂದಿ ಎಲ್ಲ ಮಾತಾಡಿ ಕೇಳ್ತಾ ಇದ್ರು. ಅವರು ಅವರೂ ಚೆನ್ನಾಗೇ ಮಾತಾಡಿದ್ರು, ಹೇಳಿದ್ರು ಯಾವ ರೀತಿ ಹೆಂಗೆ ಏನು ಅಂತ ಎಲ್ಲನೂ ಸಹ ಹೇಳಿದ್ರು. ನೋಡಿ, ಇಲ್ಲೆಲ್ಲ ಫುಲ್ಲು ಆ ಕಾಂಪೋಸ್ಟು ರೆಡಿಯಾಗಿರೋದನ್ನೆಲ್ಲನೂ ತುಂಬಿಸಿಟ್ಟಿದ್ದಾರೆ. ತುಂಬಿಸ್ಬಿಟ್ಟು ಅದ್ರ ಮೇಲೆ ಅದು ಒಂದು ಟಾರ್ಪಲ್ ಏನೋ ಹೊಚ್ಚಿದ್ದಾರೆ. ಮತ್ತು ಇಲ್ಲಿ ತುಂಬ ಜನ ಬಂದು ತಗೊಂಡೋಗ್ತಾರಂತೆ ಹೇಳ್ತಾ ಇದ್ರು ಅವ್ರು ಹಂಗಂತ. ಮತ್ತು ಅಲ್ಲಿ ಮೇಕೆಗಳನ್ನು ಸಹ ಸಾಕಿದ್ದಾರೆ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅಲ್ಲಿ ಸ್ಟೆಪ್ ಆ್ಯಂಡ್ ಸ್ಟೆಪ್ ಎಲ್ಲ ಇದೆ ನೋಡಿ. ನೋಡಿ ಇಲ್ಲಿ ಮಿಷಿನ್ನು ಇದೆ ನೋಡಿ, ಅದನ್ನು ವರ್ಮಿ ಕಾಂಪೋಸ್ಟು ಫಿಲ್ಟ್ರ್ ಮಾಡ್ತಾರೆ ನೋಡಿ. ಈಗ ನಾವು ಗಾರ್ಡನಲ್ಲಿ ಮಾಡಿಕೊಂಡ್ರೆ ಜಡಿನಲ್ಲೆಲ್ಲ ಸಾಣಿಸ್ತೀವಿ, ಅದ್ರ ಆತ ಅದೇ ಥರನೇ ಇಲ್ಲಿ ದೊಡ್ಡದು ಮಿಷಿನ್ನು, ಆ ಮಿಷಿನಲ್ಲಿ ಹಾಕ್ಬಿಟ್ಟು ಇವರು ಅದು ಫಿಲ್ಟ್ರ್ ಆಗಿರೋದೆಲ್ಲ ಕೆಳಗಡೆ ಬರುತ್ತೆ ನೋಡಿ, ಅಲ್ಲೆಲ್ಲ ಬಂದಿದೆ ನೋಡಿ. ಅಂದರೆ ಇದು ವಿಡಿಯೋದಲ್ಲಿ ಅಷ್ಟು ಸರಿ ಕಾಣಿಸ್ತಾ ಇಲ್ಲ ನಿಮಗೆ ನನ್ನ ಫೋನಲ್ಲಿ, ಅಂದ್ರೆ ಡೈರೆಕ್ಟಾಗಿ ನೋಡಿದ್ರೆ ತುಂಬ ಚೆನ್ನಾಗಿದೆ. ವರ್ಮಿ ಕಾಂಪೋಸ್ಟ್ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತು. ಹಂಗಾಗಿ ಇಲ್ಲಿ ನರ್ಸರಿಯವರೆಲ್ಲ ಬಂದು ತುಂಬ ತಗೊಂಡೋಗ್ತಾರಂತೆ ಅವ್ರು ಹೇಳ್ತಾ ಇದ್ರು ಹಿಂದಿನಲ್ಲಿ ನಮ್ಮ ಯಜಮಾನ್ರ ಹತ್ರ. ನೋಡಿ ಇಲ್ಲೆಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿ ತುಂಬಿಸಿಟ್ಟಿದ್ದಾರೆ. ಇಲ್ಲಿ ಬರೀ ಫುಲ್ಲು ವರ್ಮಿ ಕಾಂಪೋಸ್ಟೇ ನೋಡಿ, ನಾನು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಕಾಂಪೋಸ್ಟ್ ಎಲ್ಲ. ಮತ್ತು ಅದು ಗ್ರೋ ಬ್ಯಾಗಲ್ಲೆಲ್ಲ ತುಂಬಿಸಿಟ್ಟಿದ್ದಾರೆ ನೋಡಿ. ಅಲ್ಲಿ ಸುಮಾರು ಗ್ರೋ ಬ್ಯಾಗ್ಗಳೆಲ್ಲ ಖಾಲಿಯಾಗಿತ್ತು. ಅವ್ರು ಹೇಳ್ತಾ ಇದ್ರು, ಎಲ್ಲದ್ ಬಂದು ತಗೊಂಡೋಗ್ತಾರೆ ಇಲ್ಲಿ ಅಂತೆಲ್ಲ ಹೇಳ್ತಾ ಇದ್ರು. ಮತ್ತು ನೀವು ಯಾರಾದರೂ ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಿ, ನಾಯಿಗಳಿದ್ದಾವೆ ಅಲ್ಲಿ, ಅವ್ರ ಹತ್ರ ಮಾತಾಡ್ಕೊಂಡು ಹೋಗಿ. ಇಲ್ಲಾಂದರೆ ಅಲ್ಲಿ ನಂಬರು ಸಹ ಇರುತ್ತೆ. ನಾನು ಲಾಸ್ಟಲ್ಲಿ ನಂಬರು ಅಡ್ರೆಸ್ಸು ಎಲ್ಲನೂ ಹಾಕ್ತೀನಿ, ನೀವು ಚೆಕ್ ಮಾಡಿಕೊಂಡು ತಗೋಬೋದು. ನೋಡಿ, ಇಲ್ಲೆಲ್ಲ ಖಾಲಿಯಾಗಿದೆ. ಮತ್ತು ನೋಡಿ, ಇಲ್ಲೂ ಅಷ್ಟೇ ಸ್ಟಾಕ್ ಇಟ್ಟಿದ್ದಾರೆ ನೋಡಿ. ಅದು ಫಿಲ್ಟ್ರ್ ಆಗಿರೋದು, ಇದೆಲ್ಲ ಫಿಲ್ಟ್ರ್ ಆಗಿರೋದನ್ನ ಸ್ಟಾಕ್ ಸ್ಟಾಕ್ ಇಟ್ಬಿಟ್ಟು ಒಂದೊಂದು ಲೇಯರ್ ಲೇಯರ್ ಥರ ಅದು ಗ್ರೋ ಬ್ಯಾಗ್ ಇರುತ್ತೆ ನೋಡಿ, ದೊಡ್ಡ ದೊಡ್ಡ ಗ್ರೋ ಬ್ಯಾಗು, ಅದ್ರಲ್ಲಿ ತುಂಬಿಸಿಟ್ಟಿರ್ತಾರೆ ನೋಡಿ. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ರೆಡಿಯಾಗಿರೋಂಥ ವರ್ಮಿ ಕಾಂಪೋಸ್ಟು. ಜರಡಿ ಹಿಡ್ದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಅದು ರೆಡಿ ಮಾಡಿ ಇಟ್ಟಿರೋದನ್ನ ಅವರು ಆ ಗ್ರೋ ಬ್ಯಾಗ್ ಜೋಡಿಸಿದ್ದಾರೆ ನೋಡಿ, ಅದ್ರೊಳಗೆ ಹಾಕ್ಬಿಟ್ಟು ಫುಲ್ಲು ಒಂದೊಂದು ಟಾರ್ಪಲ್ ಮುಚ್ಚಿರ್ತಾರೆ ನೋಡಿ. ಫುಲ್ಲು ಉದ್ದಕ್ಕೆ ಬರೀ ಅಲ್ಲಿ ರೆಡಿ ಆಗೋದು ಬರೀ ವರ್ಮಿ ಕಾಂಪೋಸ್ಟೇ ರೆಡಿ ಆಗೋ ಅಂಥದ್ದಂತೆ. ಹಂಗಾಗಿ ಅವರು ಹೇಳ್ತಾ ಇದ್ರು ನಮ್ಮ ಯಜಮಾನ್ರಿಗೆ, ಆ ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡ ಎಲ್ಲ ಬರುತ್ತೆ ಅಂತಲೂ ಹೇಳ್ತಾ ಇದ್ರು. ಮತ್ತು ಅಲ್ಲಿ ಅವರು ಪರಂಗಿ ಗಿಡ ಎಲ್ಲ ಹಾಕಿದ್ದಾರೆ, ಅದನ್ನು ತೋರಿಸ್ತಾ ಇದ್ರು. ಅಲ್ಲಿ ನೋಡಿ, ನಾವು ವರ್ಮಿ ಕಾಂಪೋಸ್ಟ್ ಹಾಕಿನೇ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಎಲ್ಲನೂ ಸಹ ಹೇಳ್ತಾ ಇದ್ರು. ನೋಡಿ, ಅಲ್ಲಿ ಎಷ್ಟು ರೆಡಿಯಾಗಿರೋದನ್ನ ರಾಶಿ ರಾಶಿ ಥರ ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು ವರ್ಮಿ ಕಾಂಪೋಸ್ಟು. ಈಗ ತುಂಬ ಜನಕ್ಕೆ ಮಾಡೋಕ್ಕೆ ಟೈಮ್ ಇರೋದಿಲ್ಲ, ಅದು ಕಾಯಬೇಕು, ತುಂಬ ಟೈಮ್ ಹಿಡಿಯುತ್ತೆ ಕಾಂಪೋಸ್ಟ್ ಮಾಡೋದಕ್ಕೆ, ಪೇಸೆನ್ಸು ಸಹ ಇರೋದಿಲ್ಲ. ಅಂಥವರು ಹೋಗಿ ತಗೋಬೋದು. ಇದೇನು ದುಬಾರಿ ಏನಿಲ್ಲ, ಹನ್ನೆರಡು ರೂಪಾಯಿ ಕೆ ಜಿ. ಕೇಳಿದ್ವಿ ನಾವು ಅವ್ರಿಗೆ ಎಷ್ಟು ಅಂದಿದ್ದಕ್ಕೆ ಹನ್ನೆರಡು ರೂಪಾಯಿ ಕೆ ಜಿ ಅಂದರು. ನನಗೂ ಪರವಾಗಿಲ್ಲ ಅಂತ ಅನ್ನಿಸ್ತು. ಆದರೂ ನಾನು ಚೌಕಾಸಿ ಮಾಡೋದ್ರಲ್ಲಿ ಮುಂದೆ ಅಲ್ವಾ, ಹತ್ತು ರೂಪಾಯಿ ಕೊಡಿ, ಹತ್ತು ರೂಪಾಯಿ ಮಾಡ್ಕೊಳ್ಳಿ ಅಂತಲೂ ಅಂದ್ವಿ. ಅವರು ಕೆಲಸದವ್ರು ಇದ್ದಿದ್ದು, ಓನರ್ ಇರಲಿಲ್ಲ. ಇಲ್ಲ ಓನರ್ ಬೈತಾರೆ ನಮಗೆ ಕಡಿಮೆಗೆಲ್ಲ ಕೊಟ್ಟರೆ ಅಂತಲೂ ಅಂದರು ಪಾಪ. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ನಾವು ಹನ್ನೆರಡು ರೂಪಾಯಿ ಹಂಗೇನೆ ಹಾಕಿಸ್ಕೊಂಡ್ವಿ. ನೋಡಿ, ಇದೆಲ್ಲ ರೆಡಿಯಾಗಿರೋ ಅಂಥದ್ದೇ, ಗ್ರೋ ಬ್ಯಾಗಲ್ಲಿರೋದೆಲ್ಲ ಫುಲ್ಲು ರೆಡಿಯಾಗಿರೋ ಅಂಥದ್ದೇ. ಮತ್ತು ಇನ್ನೂ ಒಂದು ಕಡೆ ರೆಡಿ ಆಗದೇ ಇರೋದನ್ನು ಮುಚ್ಚಿದ್ದಾರೆ, ಅದನ್ನು ಗ್ರೋ ಬ್ಯಾಗಲ್ಲಿ ಇಟ್ಟಿಲ್ಲ, ಬೇರೆ ಒಂದು ಟಾರ್ಪಲ್ ಏನೋ ಮುಚ್ಚಿ ಇಟ್ಟಿದ್ದಾರೆ, ಅದನ್ನು ರೆಡಿ ಮಾಡಬೇಕು ನಾವು ಅಂತಲೂ ಹೇಳ್ತಾ ಇದ್ರು ಅವರು. ನೋಡಿ, ಇದೆಲ್ಲ ಗ್ರೋ ಬ್ಯಾಗಲ್ಲಿರೋದೆಲ್ಲ ವರ್ಮಿ ಕಾಂಪೋಸ್ಟು ರೆಡಿ ಇರೋ ಅಂಥದ್ದು. ಇದು ತುಂಬ ಬರುತ್ತೆ, ತುಂಬ ಜನ ಬಂದು ತಗೊಂಡೋಗ್ತಾರೆ ಇದನ್ನು. ನೂರು ನೂರು ಕೆ ಜಿ ಈ ಥರ ಎಲ್ಲ ನರ್ಸರಿಯವ್ರು ಜಾಸ್ತಿ ತೊಗೊಂಡೋಗ್ತಾರಂತೆ ಈ ವರ್ಮಿ ಕಾಂಪೋಸ್ಟು. ಹಂಗಾಗಿ ಅವ್ರು ಹೇಳ್ತಾ ಇದ್ರು. ನೋಡಿ, ಇದು ಫುಲ್ಲು ಕಾಂಪೋಸ್ಟು ರೆಡಿ ಆಗೋ ಅಂಥದ್ದೇನೆ. ನೋಡಿ, ಇಲ್ಲಿ ತೋರಿಸ್ತಿದ್ದಾರೆ ನಮಗೆ ಅವರು. ಪರಂಗಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ, ನೀವು ಯಾವುದೇ ಗಿಡಕ್ಕೆ ಹಾಕಿದ್ರೂ ವರ್ಮಿ ಕಾಂಪೋಸ್ಟು ಗಿಡಗಳು ಚೆನ್ನಾಗಿ ಬರುತ್ತೆ, ತಗೊಳ್ಳಿ ಅಂತ ಎಲ್ಲ ಹೇಳ್ತಾ ಇದ್ರು ಅವರು. ಹಂಗಾಗಿ ನಾನು ಒಂದು ಸ್ವಲ್ಪ ತಗೊಂಡು ಬಂದೆ, ಒಂದು ಮೂವತ್ತು ಕೆ ಜಿಯಷ್ಟು ನಾನು ತಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ. ಅದು ತಂದಿದ ತಕ್ಷಣವೇ ನಾನು ಸ್ವಲ್ಪ ಗಿಡಗಳಿಗೂ ಸಹ ಹಾಕ್ಬಿಟ್ಟೆ ನಾನು. ಕಾಂಪೋಸ್ಟು ಫಿಲ್ಟ್ರ್ ಆದಮೇಲೆ ಬಂದಿರೋ ಅಂಥ ವೇಸ್ಟ್ ಇದೆಲ್ಲ. ಹಾಗಾಗಿ ನಿಮಗೂ ಯಾರಿಗಾದ್ರೂ ಬೇಕಾದ್ರೆ ಉಪಯೋಗ ಆಗುತ್ತೇನೋ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಬೇಕು ಅನ್ನೋರು ಹೋಗಿ ತಗೊಳ್ಳಿ. ಅಂದರೆ ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ.
ನಾನು ಹೋಗಿದ್ನಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬೋರ್ಡ್ ಇತ್ತು. ಬೋರ್ಡು ಮೊನ್ನೆ ನೋಡ್ಕೊ ಬಂದಿದ್ದೆ. ಹೋಗೋಣ ಅಂದರೆ ನಮ್ಮ ಯಜಮಾನ್ರಿಗೆ ಬೇರೆ ಡ್ಯೂಟಿ ಇತ್ತು, ಬರೋಕ್ಕಾಗಿರಲಿಲ್ಲ. ಇವತ್ತು ಬಂದ್ರಲ್ಲ ಅಂದ್ಬಿಟ್ಟು ನಾನು ಕರ್ಕೊಂಡೋದೆ. ಹೋದ್ಮೇಲೆ ನೋಡಿದ್ರೆ ತುಂಬ ಖುಷಿ ಆಯಿತು. ಫುಲ್ಲು ಬರೀ ವರ್ಮಿ ಕಾಂಪೋಸ್ಟೇ ರೆಡಿ ಮಾಡ್ತಾರಂತೆ ಇಲ್ಲಿ. ನೋಡಿ, ಇಲ್ಲೆಲ್ಲ ಗ್ರೋ ಬ್ಯಾಗಲ್ಲಿ ಈ ಥರ ರೆಡಿಯಾಗಿರೋದನ್ನ ತುಂಬಿಸಿ ಇಟ್ಟಿರ್ತಾರೆ. ಅದ್ರ ಮೇಲೆ ಒಂದು ಟಾರ್ಪಲೇನ ಮುಚ್ಚಿಟ್ಟಿರ್ತಾರೆ. ನೋಡಿ, ನಾನು ನೋಡ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ ವರ್ಮಿ ಕಾಂಪೋಸ್ಟು. ನಿಮಗೆ ಗೊತ್ತೇ ಇರುತ್ತೆ ಯಾವ ರೀತಿ ಇರುತ್ತೆ ಕಾಂಪೋಸ್ಟ್ ಎಲ್ಲ ರೆಡಿ ಆದಮೇಲೆ. ಗಿಡಗಳಿಗಂತೂ ತುಂಬ ಚೆನ್ನಾಗಿ ಗಿಡ ಬೆಳೆಯುತ್ತೆ ಇದನ್ನು ಹಾಕಿದ್ರೆ. ಗಾರ್ಡನ್ ಮಾಡೋರಿಗಂತೂ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ನಾವು ರೋಸ್ ಗಿಡ, ಗುಲಾಬ ಮತ್ತು ದಾಸವಾಳ, ಮಲ್ಲಿಗೆ ಯಾವುದೇ ಒಂದು ಗಿಡ ಆಗಲಿ, ಹಣ್ಣಿನ ಗಿಡಕ್ಕಾಗಲಿ ಹಾಕಿದ್ರೆ, ತರಕಾರಿ ಗಿಡಕ್ಕೆ ಹಾಕಿದ್ರೂ ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ ಬೇಗ. ಯಾಕೆಂದರೆ ಇದು ವರ್ಮಿ ಕಾಂಪೋಸ್ಟ್ ಆಗಿರೋದ್ರಿಂದ ಯಾವುದೇ ರೀತಿ ಗಿಡಗಳು ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಬೇಗನೂ ಬೆಳೀತವೆ ಗಿಡಗಳು. ಹಂಗಾಗಿ ನಾನು ತಗೊಂಬಂದಿದ್ದೀನಿ, ನೋಡೋಣ ಚೆನ್ನಾಗಿ ಬರುತ್ತೆ. ಅವರು ಹೇಳ್ತಾ ಇದ್ರು ಚೆನ್ನಾಗಿ ಬರುತ್ತೆ ಗಿಡಗಳು, ತಗೊಂಡೋಗಿ ಅಂತಲೂ ಸಹ ಹೇಳ್ತಾ ಇದ್ರು. ನೋಡಿ, ನಾವು ಅಲ್ಲಿ ತುಂಬಿಸ್ತಾ ಇದ್ದೀವಿ. ನೋಡಿ, ಅವರು ಚೀಲ ಎಲ್ಲನೂ ಹುಡುಕ್ತಾ ಇದ್ದಾರೆ ತುಂಬಿಸೋದಕ್ಕೆ ಅಂತ. ಅಂದರೆ ನಾವು ಎರಡು ಚೀಲದಲ್ಲಿ ತೊಗೊಂಬಂದ್ವಿ, ಒಂದೇ ಚೀಲದಲ್ಲಿ ಹಾಕೊಂಡ್ರೆ ನಮ್ಗೆ ಅಲ್ಲಿ ಮೇಲೆ ತಗೊಂಡೋಗೋಕ್ಕಾಗೋದಿಲ್ಲ ಟೆರೆಸ್ ಮೇಲಕ್ಕೆ ಅಂದ್ಬಿಟ್ಟು ನಾವು ಒಂದು ಹದಿನೈದು ಹದಿನೈದು ಕೆ ಜಿನ ಎರಡು ಚೀಲದಲ್ಲಿ ಹಾಕೊಂಡು ಬಂದ್ವಿ. ಸದ್ಯಕ್ಕೆ ಇರಲಿ ಅಂತ ಅಂದ್ಬಿಟ್ಟು ನಾನು ಒಂದು ಮೂವತ್ತು ಕೆ ಜಿ ತಗೊಬಂದಿದ್ದೀನಿ. ನೋಡಿ, ಅಲ್ಲಿ ತುಂಬ್ತಾ ಇದ್ದಾರೆ ನೋಡಿ. ಅದು ರೆಡಿಯಾಗಿರೋದನ್ನೇ ನಿಮಗೆ ಹೊಸದೇ ಕೊಡ್ತೀವಿ ತಗೊಂಡೋಗಿ ಅಂತಲೂ ಹೇಳಿದ್ರು. ಅದು ಹಳೇದೆಲ್ಲ ಫಸ್ಟು ತುಂಬಿಸಿ ಅಲ್ಲಿ ಇಟ್ಟಿದ್ದಾರೆ. ನಾನು ಹಳೇದೇ ಬೇಕು ಅಂತ ಅಂದೆ. ಇಲ್ಲ, ಇದೇ ಚೆನ್ನಾಗಿದೆ ತಗೊಂಡೋಗಿ ಅಂದರು. ನಾನು ಹೇಳಿದೆ ಚೆನ್ನಾಗಿರೋದನ್ನೇ ಕೊಡಿ ಅಂತವು. ನೋಡಿ, ಅವರು ಅದು ಮೂಟೆ ಎಲ್ಲ ಕಟ್ಕೊಂಡು ತಗೊಂಡು ಅಲ್ಲಿ ನಮ್ಗೆ ಗಾಡಿ ಹೊರಗಡೆ ನಿಲ್ಲಿಸಿದ್ವಿ, ಗೇಟಿಂದ ಹೊರಗಡೆ. ಅಂದರೆ ನಮ್ಮ ಮನೆಯವರು ಒಳಗಡೆನೆ ಹೋಗೋಣ ಅಂದರು ಗಾಡಿ ತಗೊಂಡು. ನಾನೇ ಬೇಡ, ಇಲ್ಲೇ ನಿಲ್ಲಿಸ್ರಿ ರೋಡ್ ಹತ್ರ ಅಂದೆ. ನೋಡಿ, ಅಡ್ರೆಸ್ಸು ಇಲ್ಲಿರುತ್ತೆ ನೋಡಿ, ನೀವು ನೋಡಿಕೊಂಡು ಹೋಗ್ಬೋದು. ಮತ್ತು ನಂಬರು ಇರುತ್ತೆ, ಬೇಕಾದ್ರೆ ಕಾನ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಸಹ ನೀವು ಹೋಗ್ಬೋದು. ನೋಡಿ, ಅವರು ತಂದು ಪಾಪ ನಮ್ಮ ಗಾಡಿನಲ್ಲಿ ಹಾಕಿದ್ರು. ತುಂಬ ದೂರ ಏನು ಹೋಗೋಂಗೇನಿಲ್ಲ, ಕುಣಿಗಲ್ಲಿಂದ ಸ್ವಲ್ಪ ದೂರನೇ ಇರೋದು ಇದು. ಅಡ್ರೆಸ್ ಎಲ್ಲನೂ ನಾನು ವೀಡಿಯೋ ಕೆಳಗಡೆ ಹಾಕಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ತಗೊಳ್ಳಂಗಿದ್ರೆ ಹೋಗಿ ತಗೋಬೋದು. ತುಂಬಾ ಹುಡ್ಕೋ ಅಂಥದ್ದು ಏನೂ ಇಲ್ಲ. ನೋಡಿ, ಅಲ್ಲಿ ಮೇನ್ ರೋಡಲ್ಲೇ ಇರೋವಂಥದ್ದು. ನಾನು ಅಲ್ಲಿ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಹೈವೇನಲ್ಲೇ ಇದು, ಹೈವೇ ಮೇನ್ ರೋಡಲ್ಲೇ ಇರೋವಂಥದ್ದು ಇದು. ಇದನ್ನೆಲ್ಲ ನಾನು ಯಾಕೆ ತೋರಿಸ್ತಿದ್ದೀನಿ ಅಂದರೆ ನಿಮಗೆ ಅನುಕೂಲ ಆಗಲಿ, ಮತ್ತು ಹುಡ್ಕೋದೆಲ್ಲ ಬೇಡ ಅಂತಲೇ ನಾನು ಅದಕ್ಕೋಸ್ಕರ ಅಂತಲೇ ನೋಡಿ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ನಾನು ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋ ಮಾಡಿದ್ದಾಯಿತು, ನಾವು ಎಲ್ಲ ತೊಗೊಂಡಿದ್ದಾಯಿತು, ಮನೆ ಕಡೆ ಹೊರಟಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.